ಡಬ್ಬಿಂಗಿಗೆ ಜಾಸ್ತಿ. ಯಾವ ಸಿನಿಮಾಗೂ ಡಬ್ಬಿಂಗಿಗೆ ಇಷ್ಟು ದಿನ ಕೊಟ್ಟಿರ್ಲಿಲ್ಲ. ಫಸ್ಟ್ ಟೈಮ್ ಇಷ್ಟು ದಿನ ಟೋಟಲ್ ಅವತಾರ ಪುರುಷ ಪಾರ್ಟ್ ಒನ್, ಪಾರ್ಟ್ ಟು ಎರಡು ಸೇರಿ ತುಂಬಾನೇ ಡೇಟ್ಸ್ ಕೊಟ್ಟಿದ್ವಿ.
ಇದಕ್ಕೆ ಸಿನಿಮಾ ಟೀಮ್ ಅವರೇ ಹೇಳ್ಕೊಂಡಿರೋ ಕ್ವಶನ್ ಅಂದ್ರೆ
ಗೊತ್ತಾಯ್ತು, ನೀವು ಕೇಳಿದ ತಕ್ಷಣ ಗೊತ್ತಾಯ್ತು. ಆಮ್, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಅಂಡ್ ಫಸ್ಟ್ ಆಫ್ ಆಲ್ ಎಲ್ಲ ನಮ್ಮ ಹ್ಯಾಂಡ್ಸಮ್ ಸ್ಮಾರ್ಟ್ ಹೀರೋಗಳಿಗೆ thank you so much. Yeah, feeling very very special, ಇಷ್ಟು ಹೀರೋಗಳ ಮಧ್ಯ ನಾವೊಬ್ಬರೇ ಇದೀವಿ ಹೀರೋಯಿನ್ ಇವತ್ತು ಅಂತ. So thank you so much Prem sir, Rishi sir, Praveen ಅವರೇ ಅಂಡ್ ವಿಕ್ಕಿ ಅವರೇ, ಅಂಡ್ ನಮ್ಮ ಇಷ್ಟು ಜನ ಹ್ಯಾಂಡ್ಸಮ್ ಹೀರೋಗಳ ಮಧ್ಯೆ ನಮ್ಮ ಡೈರೆಕ್ಟರ್ ಸಂತು ಸರ್ ಇದ್ದಾರೆ. Thank you so much sir. ಎಲ್ಲರಿಗೂ thanks a lot ಬಂದಿದ್ದಕ್ಕೆ. ಅಂಡ್ ಏನು ಅವತಾರ ಪುರುಷ ಒನ್ ಪಾರ್ಟ್ ನ ನೋಡಿ ಎಲ್ಲಿ ಹೋದ್ರುನು, ನಂದು ತೆಲುಗು ಸಿನಿಮಾ ರಿಲೀಸ್ ಇರ್ಲಿ, ತಮಿಳ್ ಸಿನಿಮಾ ರಿಲೀಸ್ ಇರ್ಲಿ, ಎಲ್ಲಾ ಕಡೆ ನಮ್ಮ ಕನ್ನಡಿಗರ ಕಮೆಂಟ್ಗಳು ಇರ್ತಿದ್ದಿದೆ, ಅವತಾರ ಪುರುಷ ಟೂ ಯಾವಾಗ, ಟೂ ಯಾವಾಗ ಅಂತ. ನನಗೂ ಡೇಟ್ಗಳು ಗೊತ್ತಿಲ್ಲದೆ ಆದಷ್ಟು ಬೇಗ ಆದಷ್ಟು ಬೇಗ ಅಂತ ಹೇಳ್ತಿದ್ದೆ. So finally April fifth release ಆಗ್ತದೆ. ಆ, ಸಾಕಷ್ಟು ಜನ ಅಮೆಝಾನ್ ಅಲ್ಲಿ ಬಂದ ಮೇಲೆ ತುಂಬಾ ಜನ ನೋಡಿ ಅದನ್ನ ಇಷ್ಟಪಟ್ಟು ಪಾರ್ಟ್ ಟೂ ನ ಖಂಡಿತವಾಗ್ಲೂ ಹೋಗಿ ಥಿಯೇಟರ್ ನೋಡ್ತೀವಿ ಅಂತ ಎಷ್ಟೋ ಜನ ನನಗೆ ಡೈರೆಕ್ಟ್ ಆಗಿ ಸಿಕ್ಕಿ ಹೇಳಿರೋದುಂಟು. ಸೊ ಎಲ್ಲರೂ ಹೋಗಿ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ. ಆ, ಏನು ಪಾರ್ಟ್ ಒನ್ ಅಲ್ಲಿ ಒಂದು ಕಾಮಿಡಿ, ಫನ್, ಕಮರ್ಷಿಯಲ್ ಎಲಿಮೆಂಟ್ಸ್ ಜೊತೆ ಆ, ಒಂದು ಎಂಟರ್ಟೈನಿಂಗ್ ಸಿನಿಮಾ ಆಗಿ ಶುರುವಾಯಿತು. ಆ, ಇದು ಪಾರ್ಟ್ ಟೂ ಅಲ್ಲಿ ಖಂಡಿತವಾಗ್ಲೂ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಕೊಡುವಂಥದ್ದು. ಆ, ಹೊಸ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ಬೇಕು. ಕನ್ನಡ ಸಿನಿಮಾಗಳಿಗೆ ಇದೇ ರೀತಿಯಾದ ಆ, ಬೆಂಬಲ ಯಾವಾಗ್ಲೂ ಕೊಡಿ. And thank you so much, lots of love.
ಇಷ್ಟು ಶಾರ್ಟ್ ಶಾರ್ಟ್ ಅಂಡ್ ಸ್ವೀಟ್ ಆಗಿ ನೀವು ಮುಗಿಸ್ಬಿಟ್ರೆ ಹೆಂಗೆ ಅಂತ.
ಇನ್ನೇನಿಲ್ಲ, ಸಿನಿಮಾ ಜನ ಬಂದು ಥಿಯೇಟರ್ ನೋಡ್ಬೇಕು. ಅಂಡ್ ಅಫ್ಕೋರ್ಸ್ ಎಲ್ಲರಿಗೂ thanks ಹೇಳಿದ್ದಾಯ್ತು. We have done all that.